ಎಲ್ಲೆಲ್ಲಿ ಅಂತನಯ್ಯ ನಿನ್ನನ್ನು ಹುಡುಕೋದು? ನನ್ನ ಆಪತ್ತು ಬಂಧುವೇ, ನನ್ನ ಪ್ರೀತಿ ವಿಚಾರವನ್ನು ಹುಡುಗಿಗೆ ತಲುಪಿಸ್ಲಿಕ್ಕೆ ಹೇಳಿದ್ನಲ್ಲ, ನನಗೆ ಗೊತ್ತು ನೀನು ತಲುಪಿಸಿರ್ತೀಯ. ಮತ್ತು ಅವಳು ಕೂಡ ಒಪ್ಪಿರ್ತಾಳೆ, ಯಾಕಂದರೆ ಅವಳು ನನ್ನನ್ನು ನೋಡಬೇಕಾದ್ಲೆಲ್ಲ ನಗ್ತಾ ಇದ್ಲು, ಒಪ್ಪಿರ್ತಾಳೆ, ನನಗೆ ಗೊತ್ತು. ಅಂದ ಹಾಗೆ ಏನಂದ್ಲ ಅವಳು?
ಹಾಂ ಅಣ್ಣ, ಅವಳ ಜೊತೆ ಮಾತಾಡಿ ನೋಡಿದೆ, ಆದರೆ ನಾನೊಂದು ವಿಷಯ ಹೇಳ್ತೀನಣ್ಣ, ತಪ್ಪು ತಿಳ್ಕೊಬೇಡಿ. ಅವಳು ಯಾಕೋ ನಿಮಗೆ ಸೂಟ್ ಆಗಲ್ಲ ಅನ್ಸುತ್ತೆ ಅಣ್ಣ, ಇದನ್ನ ಇಲ್ಲಿಗೆ ಬಿಟ್ಬಿಡಿ.
ಹೌದಾ? ಯಾಕೆ, ಏನಾಯಿತು?
ಇಲ್ಲ ಅಣ್ಣ, ಅವಳಾಗಲೇ ಇನ್ನೊಬ್ಬ ಹುಡುಗನ ಇಷ್ಟಪಡ್ತಿದ್ದಾಳೆ.
ಯಾವ ಹುಡುಗ?
ಬೇರೆ ಯಾರೂ ಅಲ್ಲ ಅಣ್ಣ, ನಿಮ್ಮ ಕ್ಲೋಸ್ ಫ್ರೆಂಡ್ ಕಿರಣ. ನಿನ್ನೆ ಅವಳೇ ನನ್ನ ಹತ್ರ ಹೇಳಿದ್ಲು, ಅವರಿಬ್ಬರು ಒಬ್ರನ್ನೊಬ್ರು ತುಂಬ ಇಷ್ಟಪಡ್ತಿದ್ದಾರೆ. ಅಣ್ಣ ಬೇಜಾರಾಯ್ತಾ ಅಣ್ಣ?
ಬೆಳಗಿರೋದೆಲ್ಲ ಹಾಲಲ್ಲ ಅನ್ನೋ ಹಾಗೆ ನನ್ನ ನೋಡಿ ನಗ್ತಿದ್ಲು ಅನ್ನೋ ಕಾರಣಕ್ಕೆ ತುಂಬ ಪ್ರೀತಿ ಮಾಡಿಬಿಟ್ಟಿದ್ದೆ. ಆದರೆ ಒಂದು ಪಾಠ ಕಲ್ತಿದ್ದೀನಿ. ನನ್ನ ಮನಸ್ಸಲ್ಲಿ ಅವಳು, ಅವಳ ಮನಸ್ಸಲ್ಲಿ ಇನ್ಯಾರು, ಮದುವೆ ಆಗೋ ಕನಸೆಲ್ಲ ಕಂಡುಬಿಟ್ಟಿದ್ದೆ. ಈಗ ಅರ್ಥ ಆಗ್ತಿದೆ. ಅಷ್ಟಕ್ಕೂ ಅವಳೇನು ನಂಬಿಸಿ ಮಾತು ಕೊಟ್ಟು ನನಗೇನು ದ್ರೋಹ ಮಾಡಿಲ್ಲ. ಹಾಗೆ ನೋಡಿದ್ರೆ ನಾನು ಪ್ರೀತಿ ಮಾಡ್ತಿರೋದು ಅವಳಿಗೆ ಗೊತ್ತೇ ಇಲ್ಲ. ನಮ್ಮ ಅಜ್ಜಿ ಯಾವಾಗಲೂ ಒಂದು ಮಾತು ಹೇಳೋರು, ನೀವಿಷ್ಟಪಟ್ಟಿದ್ದು ಸಿಗದೆ ಹೋದಾಗ ಯಾವ್ದು ಸಿಕ್ತೋ ಅದನ್ನು ಇಷ್ಟಪಡೋದ್ರಿಂದ ಜೀವನ ನೆಮ್ಮದಿಯಾಗಿರುತ್ತೆ ಅಂತ. ಅವಳ ಮನಸ್ಸಲ್ಲಿ ಇನ್ಯಾರೋ, ನಮ್ಮ ಮನಸ್ಸಲ್ಲಿ ಅವಳು, ಹೇಗೋ ಸಂಸಾರ ಮಾಡ್ಲಿಕ್ಕೆ ಸಾಧ್ಯ? ಮರ್ಯಾದೆಯಿಂದ ಮುಚ್ಕೊಂಡು ಮನೆಯವ್ರು ತೋರಿಸೋ ಹುಡುಗಿನ ಮದುವೆ ಆಗಿ ಜೀವನ ನೆಮ್ಮದಿಯಾಗಿಟ್ಕೊಳ್ತೀನಿ. ನಾವಿಷ್ಟಪಟ್ಟು ಹುಡುಗಿ ನಮಗೆ ಸಿಗದೇ ಇದ್ದಾಗ ನಮ್ಮನ್ನು ಇಷ್ಟಪಡೋ ಹುಡುಗಿಯನ್ನು ದೇವರೆಲ್ಲೋ ಹುಟ್ಟಿಸಿರ್ತಾನೆ. ಅವಳು ಸಿಗೋವರೆಗೂ ಕಾಯಬೇಕು, ಸಿಕ್ಕ ಮೇಲೆ ದೇವತೆ ಥರ ನೋಡ್ಕೊಳ್ಬೇಕು. ಈಗ ನನಗೊಂದು ಛಲ ಬರ್ತಾ ಇದೆ, ಯಾವ ಈ ಹುಡುಗಿ ಮುಂದೆ ಯಾವತ್ತೋ ಒಂದು ದಿನ ಇಂಥ ಹುಡುಗನ ಮಿಸ್ ಮಾಡ್ಕೊಂಡಲ್ಲ ಅಂತ ಒಂಚೂರು ಮನಸ್ಸಿಗೊಂದು ಯೋಚನೆ ಬರಬೇಕು. ಹಾಗೆ ನಾನು ಬದುಕ್ತೀನಿ. ಯಾವ ಹುಡುಗರು ಕೂಡ ಪ್ರೀತಿ ವಿಚಾರದಲ್ಲಿ ಆಸೆ ಪಟ್ಟಿದ್ದು ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಸತ್ತು ತಂದೆ ತಾಯಿಯನ್ನು ಕೊರಗಿಸ್ಬಾರ್ದು. ಹೀಗೆ ನನಗೆ ಆ ಪಾಠ ಚೆನ್ನಾಗಿ ಅರ್ಥ ಆಯಿತು.
ದೇವರಿಗೂ ನಾನು ಶಾಪ ಹಾಕಿರುವೆ ಅಷ್ಟು ಕೋಪ, ಹೋಗಬೇಡ ಚಿನ್ನ.